ಮಾತಾ ಮರಕತ ಶ್ಯಾಮ ಮಾತಂಗೇ ಮಧುಶಾಲಿನೇ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ. ದೇವದೇವೇಶ ದೈತ್ಯೇಶ ಯಕ್ಷೇಶ ಭೂತೇಶ ವಾಗೀಶ ಕೋಣೇಶ ವಾಯುವಗ್ನಿಕೋಟೀರ ಮಾಣಿಕ್ಯ ಸಂಘೃಷ್ಟ ಬಾಲ ತಪೋದ್ದಾಮಲಾಕ್ಷಾರ ತಾರುಣ್ಯ ಲಕ್ಷ್ಮೀ ಗೃಹೀತಾಂಘ್ರಿ ಪದ್ಮದ್ವಯೇ ಅದ್ವಯೇ ಸುರುಚಿರ ನವರತ್ನ ಪೀಠಸ್ಥಿತೆ ಸುಸ್ಥಿತೆ ಶಂಖ ಪದ್ಮದ್ವಯೋಪಾಶ್ರಿತೆ ಆಶ್ರಿತೆ ದೇವಿ ದುರ್ಗಾವಟು ಕ್ಷೇತ್ರಪಾಲೈರ್ಯುತೆ ಮತ್ತಮಾತಂಗ ಕನ್ಯಾ ಸಮೂಹಾನ್ವಿತೆ. ಸುಧಾ ಸಮುದ್ರಾಂತ ಹೃದ್ಯನ್ಮಣಿ ದ್ವೀಪ ಸಂರೋಢ ಬಿಲ್ವಾಟವೀ ಮಧ್ಯ ಕಲ್ಪದ್ರುಮಾ ಕಲ್ಪ ಕಾದಂಬ ಕಾಂತಾರ ವಾಸಪ್ರಿಯೇ ಕೃತ್ತಿವಾಸ ಪ್ರಿಯೇ ಸರ್ವಲೋಕ ಪ್ರಿಯೇ ವಲ್ಲಕೀ ವಾದನ ಪ್ರಕ್ರಿಯಾಲೋಲತಾಲೀಧರಾ ಬದ್ಧ ತಾಟಂಕ ಭೂಷಾ ವಿಶೇಷಾನ್ವಿತೆ ಸಿದ್ಧ ಸಮ್ಮಾನಿತೆ.
ಸರ್ವಯಂತ್ರಾತ್ಮಿಕೆ ಸರ್ವಮಂತ್ರಾತ್ಮಿಕೆ ಸರ್ವತಂತ್ರಾತ್ಮಿಕೆ ಸರ್ವಮುದ್ರಾತ್ಮಿಕೆ ಸರ್ವಶಕ್ತ್ಯಾತ್ಮಿಕೆ ಸರ್ವವರ್ಣಾತ್ಮಿಕೆ ಸರ್ವರೂಪೇ ಜಗನ್ಮಾತೃಕೆ, ಹೇ ಜಗನ್ಮಾತೃಕೆ, ಪಾಹಿ ಮಾಂ, ಪಾಹಿ ಮಾಂ, ಪಾಹಿ ಮಾಂ, ಪಾಹಿ.
ಕಲ್ಯಾಣ ಪ್ರಾಪ್ತಿರಸ್ತು. ಮಗಳೇ, ನೀನೇನು ಯೋಚನೆ ಮಾಡಬೇಡಮ್ಮ, ನೀನೇನು ಯೋಚನೆ ಮಾಡಬೇಡ. ನಮ್ಮ ಆ ತಾಯಿಯ ಆಶೀರ್ವಾದದಿಂದ ಖಂಡಿತ ಒಂದಲ್ಲ ಒಂದಿನ ನೀನು ಮಾತನಾಡ್ತೀಯ ಕಂದ, ನೀನು ಮಾತನಾಡ್ತೀಯ. ಆ ನಂಬಿಕೆ ನನಗಿದೆಯಮ್ಮ, ನನಗಿದೆ.
ಅಪ್ಪ, ಚಂದ್ರಮುಖಿ ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದರು ಅವಳು ಯಾವತ್ತೂ ಮಾತು ಬರಲ್ಲಪ್ಪ, ಯಾವತ್ತೂ ಮಾತು ಬರಲ್ಲ ಅವಳಿಗೆ.
ಎಲ್ಲೇಶ.
ದೈವ ನಂಬಿಕೆ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತನಾಡಬೇಡ. ಆ ಶಿವ ನಲಿದರೆ ಕೊರಡು ಕೊನರುವುದಯ್ಯ ಅಂತ ಬಲ್ಲವರು ಹೇಳಿದ್ದಾರೆ. ಶುದ್ಧ ಮನಸ್ಸಿನಿಂದ ಭಯ ಭಕ್ತಿಯಿಂದ ದೇವರನ್ನು ಆರಾಧಿಸಿದ್ರೆ ಎಂತಹ ಪವಾಡಗಳಾದರೂ ನಡೆಯಬಹುದು. ನಿನಗೆ ಗೊತ್ತಿಲ್ವೇನಾ? ಮಗಳೇ, ಮಗಳೇ, ನೋಡು ನೋಡು, ಅವನು ಅರಿವಿಲ್ಲದೆ ಮಾತನಾಡಿದ್ದಾನೆ. ನೋಡು ನೋಡಮ್ಮ, ಅವನಿಗೆ ಆಚಾರ ವಿಚಾರ ದೇವರು ಯಾವುದ್ರ ಬಗ್ಗೆನೂ ಜ್ಞಾನವಿಲ್ಲಮ್ಮ.
ತಂಗಿ, ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ, ದಯವಿಟ್ಟು ಕ್ಷಮಿಸು. ಮಾತನಾಡುವ ಶಕ್ತಿಯನ್ನೇ ಆ ಭಗವಂತ ನಿನ್ನಿಂದ ಕಸಿದುಕೊಂಡು ಬಿಟ್ಟ, ಕಸಿದುಕೊಂಡು ಬಿಟ್ಟ. ನೀನು ಮೂಕಿಯಾದ್ರೂ ಈ ಕುಟುಂಬದಲ್ಲಿ ಪ್ರಜ್ವಲಿಸುತ್ತಿರುವ ಚಂದ್ರ ಕಣಮ್ಮ ನೀನು, ಚಂದ್ರ.
ಹೌದಮ್ಮ, ಹೌದಮ್ಮ. ನೋಡು, ನಿನಗೆ ಮಾತು ಬರೆದಿದ್ರೆ ಏನಾಯ್ತು? ನೀನು ಈ ಶಿವರುದ್ರನ ಮನೆಯಲ್ಲಿ ಅರಳಿದ ಅರಗಿಣಿಯಮ್ಮ. ಈ ಮನೆಯ ಭಾಗ್ಯಲಕ್ಷ್ಮಿ ತಾಯಿ, ಭಾಗ್ಯಲಕ್ಷ್ಮಿ ತಾಯಿ. ನಿನ್ನ ನಯ ವಿನಯ ನಡೆ ನುಡಿಗಳಿಂದ ಈ ಮನೆಯಲ್ಲಿ ದೈವಿ ಕಳೆ ತುಂಬಿದೆಯಮ್ಮ. ಅಷ್ಟೇ ಅಲ್ಲ, ನೀನು ಸಕಲ ಕಲಾವಲ್ಲಭೆ. ನೋಡಮ್ಮ, ಸಂಗೀತ ನುಡಿಸುವಲ್ಲಿ ನೀನು ರಾಜ್ಯಕ್ಕೆ ಕೀರ್ತಿ ತಂದಿರುವೆಯಮ್ಮ, ರಾಜ್ಯಕ್ಕೆ ಕೀರ್ತಿ ತಂದಿರುವೆ.
ಈ ನನ್ನ ತಂಗಿಗೆ ಸರಿಸಾಟಿ ಯಾರಿದ್ದಾರೆ ಈ ಊರಲ್ಲಿ? ಚಂದ್ರಕ್ಕಿಂತ ಚಂದ ಈ ಚಂದ್ರಮುಖಿ, ಈ ನನ್ನ ಬಂಗಾರದಂತ ತಂಗಿ.
ನಿಲೇಶ, ತಂಗಿ ತಾನು ದೊಡ್ಡವಳಾಗಿದ್ದೇನೆ, ಅಣ್ಣ ಮದುವೆ ಚಿಂತೆನೇ ಮಾಡ್ತಾ ಇಲ್ಲ ಅಂತ ಕೊರಗ್ತಿದ್ದಾಳೆ. ನೋಡಮ್ಮ ನೋಡಮ್ಮ, ನಿನ್ನಪ್ಪ ಕಾಲಿಲ್ಲದ ಕುಂಟ ಕಣಮ್ಮ. ನಿನ್ನನ್ನ ನಮಗೋಸ್ಕರ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಸಂಸಾರ ಸಾಗಿಸ್ತಾ ಇದ್ದಾನೆ. ಮಗಳೇ, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಬಲ್ಲವರು ಹೇಳಿದ್ರಮ್ಮ. ಕಂಕಣ ಭಾಗ್ಯಕ್ಕೆ ಕಾಲ ಕೂಡಿ ಬರಬೇಕು ತಾಯಿ. ನೋಡು, ಆ ತಾಯಿ ಆ ಕಾಲವನ್ನ ನಮಗೆ ದಯ ಪಾಲಿಸ್ತಾಳಮ್ಮ. ಒಂದು ನಂಬಿಕೆ ನನಗಿದೆಯಮ್ಮ, ನನಗಿದೆಯಮ್ಮ.
ನೋಡಮ್ಮ, ಮದುವೆ ಬೇಡ ಎನ್ನುವ ನಿರ್ಧಾರ ಮಾಡಬೇಡಮ್ಮ. ಯಾಕಂದ್ರೆ ನೋಡು, ನೀನು ಸಾಮಾನ್ಯ ಹೆಣ್ಣಲ್ಲಮ್ಮ. ನಿನ್ನ ದೇಹದಲ್ಲಿ ಗರುಡ ಮಚ್ಚೆ ಇದೆ. ನೀನು ಹುಟ್ಟಿದಾಗ ಗೋಕರ್ಣಕ್ಕೆ ಬಂದ ಗುರುಗಳು ನೀಡಿರುವ ಹಾರ ಶಾಶ್ವತವಾಗಿ ನಿನ್ನ ಕೊರಳಿನಲ್ಲಿ ಇದೆ ತಾಯಿ. ಒಂದಲ್ಲ ಒಂದು ದಿನ ಗುರುಗಳ ಮಂತ್ರಾಕ್ಷರದಿಂದ ನೀನ್ ಮಾತಾಡ್ತೀಯಮ್ಮ, ನೀನ್ ಮಾತಾಡ್ತೀಯಮ್ಮ, ನೀನ್ ಮಾತಾಡ್ತೀಯಮ್ಮ.
ಹೌದಪ್ಪ, ಇವಳು ಮೂಕಿಯಾದ್ರೂ ಗುರಿ ಸಾಧಿಸುವ ಛಲ ಇದೆ. ಆ ದೇಶದ್ರೋಹಿ ನಂಜುಂಡೇಶ್ವರನ ಅಕ್ರಮ ಸರಾಯಿ ದಂಧೆಗೆ ಕಡಿವಾಣ ಹಾಕಿದವಳೇ ಈ ಚಂದ್ರಮುಖಿ.
ಶಹಬ್ಬಾಷ್, ಶಹಬ್ಬಾಷ್ ಮಗಳೇ, ಶಹಬ್ಬಾಷ್. ನಿಲೇಶ, ನಿನ್ನ ತಂಗಿ ಯಾವುದಕ್ಕೂ ಹೆದರುವ ಹೆಣ್ಣಲ್ಲ. ದೇಹದಲ್ಲಿ ದೈವಿ ಶಕ್ತಿ ಇದೆ. ಅಧರ್ಮದ ವಿರುದ್ಧ ಹೋರಾಡಲು ಧರ್ಮ ರಕ್ಷಣೆಗಾಗಿ ಜನ್ಮ ಇಟ್ಟಿದ್ದಾಳೆ ಕಣೋ, ಜನ್ಮ ಇಟ್ಟಿದ್ದಾಳೆ. ಮಗಳೇ, ಮಗಳೇ, ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ನಾನು ನಿನ್ನ ಮದುವೆ ಮುಗಿಸ್ತೀನಿ ಕಂದ, ನಾನು ನಿನ್ನ ಮದುವೆ ಮುಗಿಸ್ತೀನಿ.
ನೋಡು, ನಿನಗೊಂದು ಸರ್ಪ್ರೈಸ್ ವಿಷಯ ಹೇಳ್ಬೇಕಂತ ಇದ್ದೆ. ನಿನ್ನ ಜೊತೆ ಹಸೆಮಣೆ ಏರಲು ಪ್ರೇಮೆನ್ನುವ ಶ್ರೀಮಂತ ಹುಡುಗನನ್ನ ಹುಡುಕಿದ್ದೇನೆ ತಂಗಿ. ನೋಡು, ಸಂಸಾರ ನಡೆಸಲು ಮಾತು ಮುಖ್ಯ ಅಲ್ಲ, ಸಂಸ್ಕಾರ ಮುಖ್ಯ ಅಂತ ಅವರೇ ಅರ್ಥ ಮಾಡಿಕೊಂಡಿದ್ದಾರೆ.
ನಿಲೇಶ, ನೋಡ, ಎಷ್ಟು ಖುಷಿ ನೋಡ. ಅದಕ್ಕೆ ಹೇಳೋದು ಯಥಾಚಾರಿ ಯಥಾಕಾರಿ ತಥಾ ಭವತಿ ಅನ್ನೋದು. ಅಂದ್ರೆ ತನ್ನ ಕರ್ಮ ಮತ್ತು ನಡತೆಗೆ ಅನುಗುಣವಾಗಿ ವ್ಯಕ್ತಿಯ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ ಅಂತ.
ನಿನ್ನತ್ತಿಗೆ ನಾನು ಅನೇಕ ದೂರ ಮಾಡಿದೆ ಚಂದ್ರು. ನೋಡು, ದಯವಿಟ್ಟು ಇನ್ಯಾವತ್ತೂ ಅವಳ ಹೆಸರು ಎತ್ತಬೇಡ.
ನೋಡು, ಕಟ್ಟಿದ ತಾಳಿ ಒಮ್ಮೆ ಕಳಚಿದ ಮೇಲೆ ಅದು ಮಂಗಳ ಹಾಡಿದ ನಾಟಕ. ಮತ್ತೆ ಕತೆ ಮುಂದುವರಿಸಲು ಸಾಧ್ಯವಿಲ್ಲ ತಂಗಿ, ಸಾಧ್ಯವಿಲ್ಲ.
ದೋಣಿ ದಿಕ್ಕು ತಪ್ಪಿದ ಮೇಲೆ ಏನಾಯಿತು, ಹೇಗಾಯಿತು ಅಂತ ಪ್ರಶ್ನೆ ಕೇಳಬಾರದು ಮಗಳೇ.
ಹೇಳಿ.
ಎಲ್ಲವೂ ಲಿಖಿತ.
ಹೇಳಿ.
ನೋಡು, ಹಿಂದಿನ ಇತಿಹಾಸವನ್ನು ಕೆದಕುವುದು ಸರಿಯಲ್ಲ. ನೋಡು, ಈ ಹುಣ್ಣಿಮೆಯ ಚಂದ್ರಮುಖಿ ಸದಾಕಾಲ ಪ್ರಜ್ವಲಿಸ್ತಾ ಇರಬೇಕು ಅಷ್ಟೇ.
ಆಯ್ತಾಯ್ತು. ಆಯ್ತಾಯ್ತು. Okay okay okay. ಆಯ್ತಾಯ್ತು.